ಯಾವುದೇ ಜಾಗ ಜಲಾವೃತವಾದರೆ ಜನರು ಗಾಬರಿಗೊಳ್ತಾರೆ. ಆದರೆ ಕುಂದಾಪುರದ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆಯಲ್ಲಿ ದೇವಸ್ಥಾನ ಜಲಾವೃತವಾಗ್ತಾ ಇದ್ದಂತೆ ಭಕ್ತರೆಲ್ಲರೂ ಸಂತಸ ಪಡ್ತಾರೆ. ಹೌದು, ದೇವಸ್ಥಾನದ ಪಕ್ಕದಲ್ಲೇ ಹರಿಯುವಂತಹ ಕುಬ್ಜ ನದಿ ವರ್ಷಕ್ಕೆ ಒಂದು ಬಾರಿ ಮಳೆಗಾಲದಲ್ಲಿ ದೇವಿಯ ಗರ್ಭಗುಡಿಯನ್ನು ಪ್ರವೇಶಿಸಿ ದೇವಿಯ ಪಾದವನ್ನು ಸ್ಪರ್ಶಿಸುತ್ತೆ. ಹೌದು, ಜೋರಾದ ಮಳೆಗೆ ನದಿ ಉಕ್ಕಿ ಹರಿಯುವಾಗ ವರ್ಷಕ್ಕೆ ಒಂದು ಬಾರಿ ಆ ನೀರು ದೇವಿಯ ಗರ್ಭಗುಡಿಗೆ ಬಂದು ದೇವಿಯ ಪಾದವನ್ನು ಸ್ಪರ್ಶಿಸೋದು ಈ ದೇವಸ್ಥಾನದ ವಿಶೇಷಗಳಲ್ಲಿ ಒಂದು. ನದಿಯ ನೀರು ಗರ್ಭಗುಡಿ ಪ್ರವೇಶಿಸಿ ದೇವಿಯ ಪಾದ ಸ್ಪರ್ಶಿಸುತ್ತಿದ್ದಂತೆ ದೇವಿಗೆ ವಿಶೇಷವಾದ ಆರತಿಯನ್ನು ಮಾಡಲಾಗುತ್ತೆ. ಭಕ್ತಾದಿಗಳೆಲ್ಲರೂ ಆ ನೀರಿನಲ್ಲಿ ಮಿಂದೆದ್ದು ದೇವಿಗೆ ನಮಸ್ಕರಿಸಿ ಸಂತೋಷವನ್ನು ಪಡ್ತಾರೆ. ಇಂಥ ವಿಶೇಷವಾದ ಸಂಗತಿಯನ್ನು ನೋಡಲು ನೀವೊಮ್ಮೆ ಕಮಲಶಿಲೆಯ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರಲೇಬೇಕು.